ರಾಜ್ಯದಲ್ಲಿ ಯಾವುದೇ ರಾಜಕೀಯ ಕ್ರಾಂತಿಯಾಗಲ್ಲ. ವಿರೋಧ ಪಕ್ಷದನ್ನು ಮಾಡಲು ಕೆಲಸವಿಲ್ಲದೆ ನವೆಂಬರ್ನಲ್ಲಿ ಕ್ರಾಂತಿ ಖ್ಯಾತೆ ತೆಗೆದಿದ್ದಾರೆ. ಡಿಕೆಶಿ ಸಿಎಂ ಆಗಬೇಕು ಅನ್ನೋದು ನನ್ನ ಆಸೆ, ಮುಂದೆ ಸಿಎಂ ಆಗ್ತಾರೆ ಎಂದು ಡಿಕೆಶಿ ಪರ ಶಾಸಕ ಕದಲೂರು ಉದಯ್ ಬ್ಯಾಟ್ ಬೀಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರು ಎರಡು ವರ್ಷದಿಂದ ಉತ್ತಮವಾಗಿ ಅಧಿಕಾರ ನಡೆಸುವ ಮೂಲಕ ರಾಜ್ಯದ ಪ್ರತಿ ವರ್ಗಕ್ಕೂ ಅನುಕೂಲ ಕಲ್ಪಿಸಿದ್ದಾರೆ. ಇವರನ್ನು ಬದಲಾವಣೆ ಮಾಡಿ ಎಂದು ಯಾರು ಹೇಳಿಲ್ಲ. ವಿರೋಧ ಪಕ್ಷದವರು ಮಾಡಲು ಕೆಲಸವಿಲ್ಲದೆ ನವೆಂಬರ್ನಲ್ಲಿ ರಾಜಕೀಯ ಕ್ರಾಂತಿಯಾಗುತ್ತದೆ, ಡಿಸೆಂಬರ್ನಲ್ಲಿ ರಾಜಕೀಯ ಕ್ರಾಂತಿಯಾಗುತ್ತದೆ ಎಂದು ಕಾಲಹರಣ ಮಾಡುತ್ತಿದ್ದಾರೆ. ರಾಜ್ಯದಲ್ಲಿ ಯಾವುದೇ ರಾಜಕೀಯ ಕ್ರಾಂತಿಯಾಗುವುದಿಲ್ಲ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಬೇಕೆಂಬುದು ನಾನು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಲವು ನಾಯಕರಲ್ಲಿ ಆಸೆ ಇದೆ. ಅವರು ಸಹ ಮುಂದಿನ ದಿನಗಳಲ್ಲಿ ಸಿಎಂ ಹುದ್ದೆ ಅಲಂಕರಿಸಿದ್ದಾರೆ. ಅವರ ಸಿಎಂ ಆಗುವುದನ್ನು ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಎಂದು ಹೇಳಿದರು.
ಮುಖ್ಯಮಂತ್ರಿನೋ ಇನ್ನೊಂದು ಮಂತ್ರಿ ಬದಲಾವಣೆನ ಮಾಡೋದು ಯಾರು? ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಹೈಕಮಾಂಡ್. ಬಿ ಜೆ ಪಿಯವ್ರ ಕೈಲಾಗುತ್ತಾ? ಬಿ ಜೆ ಪಿಯವ್ರು ಮಾತಾಡೋದಕ್ಕೆ ಮಹತ್ವ ಏನಿದೆ?
ಅಲ್ಲ, ಕೆಲವು ಶಾಸಕರು.
ಸ್ವಪಕ್ಷೀಯರೇ ಕೆಲವು
ಸ್ವಪಕ್ಷೀಯರೇ ಕೆಲವರು ಹೇಳ್ತಾ ಇದಾರಲ್ಲ.
ಯಾ- ಈಗ ಆಯ್ತು, ನಮ್ಮ ಪಕ್ಷದಲ್ಲಿ ಯಾರು ಬದಲಾವಣೆ ಆಗ್ಬೇಕು ಮುಖ್ಯಮಂತ್ರಿ ಅಂತ ಕೇಳ್ತಾರೋರು ಯಾರು?
ಸರ್, ರಂಗನಾಥ್ ಅವರು ಅದೇ ಆ, ಅದೇ
ಬದಲಾವಣೆ ಆಗ್ಬೇಕು ಅಂತಿಲ್ಲ ಸರ್, ಡಿ ಕೆ
ಈಗ
ರಿಪಿಟೇಷನ್ ಮಾಡ್ತಿದ್ದಾರೆ ಸರ್ ಅದೇ
ಶಿವಕುಮಾರ್ ಆಗ್ಬೇಕು ಅಂತ ಇಂಗಿತ.
ಈಗ ಓಕೆ, ರಂಗನಾಥ್ ಅವರು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ.
ವಿಚಾರನ. ಹೌದು ಸರ್.
ನಾನು ವ್ಯಕ್ತಪಡಿಸ್ತೀನಿ. ಬಟ್ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರ ನಾಯಕತ್ವದ ಬಗ್ಗೆ ಪ್ರಶ್ನೆ ಇಲ್ಲ.
ಎರಡೂವರೆ ವರ್ಷ ಆಗಿದೆ.
ಈಗ ಎರಡೂವರೆ ವರ್ಷ ನಾವೇನು ಮಾತಾಡಲಿಲ್ಲ, ನಮಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ಯಾವ್ದಾರ ಏನಾರ ವಿಚಾರಗಳು ಅಂಥದ್ದಿದ್ರೆ ಅದು ದೆಹಲಿ ಮಟ್ಟದಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ನಡೀತದೆ. ನಾನು ಮಾತಾಡೋದ್ರಿಂದ, ಇನ್ಯಾರೋ ಮಾತಾಡೋದ್ರಿಂದ, ಬಿ ಜೆ ಪಿಯವರು ಹೇಳೋದ್ರಿಂದ ಯಾವುದೇ ಬದಲಾವಣೆ ಆಗಲ್ಲ,
ಈ ನವಂಬರ್ಗೆ ಯಾವುದು ಕ್ರಾಂತಿ ಆಗೋದಿಲ್ಲ ಅಂತೀರ?
ಯಾವುದೇ ಕ್ರಾಂತಿನೂ ಆಗಲ್ಲ.
ಹ್ಞೂ.